ಕೌಂಟ್ ಡೌನ್ ಶುರುವಾಗ್ತಾ ಇದೆ. ಅರಮನೆ ನಗರಿಯಲ್ಲಿ 2026ಕ್ಕೆ ಸ್ವಾಗತ ಕೋರೋದಕ್ಕೆ ಸಿದ್ಧತೆಗಳು ಭರದಿಂದ ಸಾಗ್ತಾ ಇದೆ. ಸಂಭ್ರಮಾಚರಣೆಯನ್ನ ಜನ ಭರ್ಜರಿಯಾಗಿ ಮಾಡೋದಕ್ಕೆ ತಯಾರಿ ಮಾಡ್ಕೊಳ್ತಾ ಇದ್ದಾರೆ. ಮೈಸೂರಿನಲ್ಲಿ ಪೊಲೀಸರು ಸರ್ಪಗಾವಲು ಕೂಡ ಹಾಕಿದ್ದಾರೆ. ಇನ್ನು ಪೊಲೀಸ್ ಅಧಿಕಾರಿಗಳು ಮುನ್ನೆಚ್ಚರಿಕೆ ಕ್ರಮವಾಗಿ ಸಾಕಷ್ಟು ಕ್ರಮಗಳನ್ನು ಕೈಗೊಂಡಿದ್ದಾರೆ. ಜೊತೆಗೆ ಮೈಸೂರು ಅರಮನೆಯನ್ನ ನೋಡೋದಕ್ಕೆ ಬರುವಂಥವ್ರು ಯಾರಿದ್ದಾರೆ ಅವರನ್ನ ಎಲ್ಲ ರೀತಿಯಾಗಿ ತಪಾಸಣೆಗೂ ಕೂಡ ಒಳಪಡಿಸಲಾಗ್ತಾ ಇದೆ. ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ, ಭಾರಿ ಪ್ರಮಾಣದಲ್ಲಿ ಜನ ಬರ್ತಾ ಇದ್ದಾರೆ. ಈ ನಡುವೆ ಮೆಟಲ್ ಡಿಟೆಕ್ಟರ್ಗಳನ್ನು ಕೂಡ ಅಳವಡಿಕೆ ಮಾಡಲಾಗಿದೆ. ಪ್ರತಿಯೊಬ್ಬರನ್ನ ತಪಾಸಣೆ ಮಾಡಿಯೇ ಅರಮನೆ ಆವರಣದಲ್ಲಿ ಬಿಡಲಾಗ್ತಾ ಇದೆ. ಇನ್ನು ಹೊಸ ವರ್ಷದ ಸಂಭ್ರಮದಲ್ಲಿ ಅರಮನೆ ಏನಿದೆ, ಮೈಸೂರು ಅರಮನೆಯ ಎದುರು ಆ ಹೊಸ ವರ್ಷವನ್ನು ಬರಮಾಡಿಕೊಳ್ಳುವಂತಹ ರೀತಿ, ಜೊತೆಗೆ ಆ ಒಂದು ಮೈಸೂರು ಅರಮನೆಯ ಬೆಳಕಿನಲ್ಲಿ ನಡೆಯುವಂತಹ ಸಂಭ್ರಮ ಸಡಗರ, ಇದೆಲ್ಲವೂ ಕೂಡ ನೋಡೋದಕ್ಕೆ ಕಣ್ಣಿಗೆ ಹಬ್ಬದಂತಿರುತ್ತೆ. ಆ ಹಬ್ಬವನ್ನು ಕಣ್ತುಂಬಿಕೊಳ್ಳೋದಕ್ಕೆ ಜನ ಈಗ ಮೈಸೂರು ಅರಮನೆಯ ಎದುರು ಜಮಾಯಿಸ್ತಾ ಇದ್ದಾರೆ.
ಮುಂದೆ ಹೋಗ್ರಿ.
ರೆಡಿ ಇದೀರಿ ಮೇಡಮ್ ನಾವು.
ಒನ್ ಪರ್ಸನ್ ಒಬ್ರು ಮುಂದೆ ಹೋಗ್ರಿ. Madam, ಇದು back scan.
Scan the bag.
Scan the bag, scan the bag.
Bag नहीं, सामने चलो।
ಪ್ರವಾಸಿಗರ ದಂಡು ಮತ್ತು ಪೊಲೀಸ್ ಪ್ರೊಟೆಕ್ಷನ್ ಬಿಗಿ ಬಂದೋಬಸ್ತ್ ಇದೆ ಕೊಡ್ತೀನಿ.
ಒನ್ ಪರ್ಸನ್ ಒಬ್ರು ಮುಂದೆ ಹೋಗ್ರಿ. ಮೇಡಮ್, ಇದು back scan.
Scan the bag.
Scan the bag, scan the bag.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಪುನೀತ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪುನೀತ್, ಮೈಸೂರು ಅರಮನೆಯ ಲೈಟಿಂಗ್ಸ್ ಏನಿರುತ್ತೆ ಅದನ್ನ ನೋಡೋದೇ ಒಂದ್ ರೀತಿ ಸಂಭ್ರಮ ಸಡಗರ ಹಬ್ಬ ಇದ್ದಂತೆ ಕಣ್ಣಿಗೆ. ಈ ನಡುವೆ ಅದೇ ಮೈಸೂರು ಅರಮನೆ ಆವರಣದಲ್ಲಿ ಹೊಸ ವರ್ಷವನ್ನ ಬರ ಮಾಡ್ಕೊಳ್ಳೋದು ಅಂತಂದ್ರೆ ಸಾಕಷ್ಟು ಸಡಗರ ಸಂಭ್ರಮ ಇರುತ್ತೆ. ಯಾವೆಲ್ಲ ರೀತಿ ತಯಾರಿ ಮಾಡಿಕೊಳ್ಳಲಾಗಿದೆ, ಜೊತೆಗೆ ಜನ ಏನ್ ಹೇಳ್ತಾರೆ ಹೊಸ ವರ್ಷಕ್ಕೆ ಸಂಬಂಧಪಟ್ಟಂತೆ?
ಹೌದು ಸಂತೋಷ್, ಈಗ ಹಳೆ ವರ್ಷಕ್ಕೆ ಬಾಯ್ ಬಾಯ್ ಹೇಳೋ ಮುಖಾಂತರ ನ್ಯೂ ಇಯರ್ಗೆ ಹಾಯ್ ಹಾಯ್ ಹೇಳುವಂತ ಒಂದು ಸಂದರ್ಭ ಎದುರಾಗ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಹೊಸ ವರ್ಷವನ್ನ ಬರಮಾಡಿಕೊಳ್ಳಿಕ್ಕೆ ಈಗಾಗಲೇ ಸಾಂಸ್ಕೃತಿಕ ನಗರಿ ಮೈಸೂರು ಕೂಡ ಸಜ್ಜಾಗಿದೆ. ಸಾಕಷ್ಟು ಸಂಖ್ಯೆಯಲ್ಲಿ ಮೈಸೂರಿನ ಪ್ರವಾಸಿ ತಾಣಗಳಲ್ಲಿ ಪ್ರವಾಸಿಗರು ತುಂಬಿ ತುಳುಕ್ತಾ ಇರ್ತಕ್ಕಂಥದ್ದು. ಇನ್ನ ಕೆಲವೇ ಗಂಟೆಗಳಲ್ಲಿ ಈ ಒಂದು ಸಂಭ್ರಮಾಚರಣೆ ಇರತಕ್ಕಂಥದ್ದು. ಈ ಒಂದು ಹಿನ್ನೆಲೆಯಲ್ಲಿ ಮೈಸೂರಿನ ಅಂಬಾವಿಲಾಸ ಅರಮನೆಯ ಆವರಣವೂ ಕೂಡ ಪ್ರವಾಸಿಗರಿಂದ ತುಂಬಿ ತುಳುಕ್ತಾ ಇದೆ. ಸಾಕಷ್ಟು ಸಂಖ್ಯೆಯಲ್ಲಿ ಜನ ಬರ್ತಾ ಇರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಈ ಒಂದು ಅರಮನೆಯ ಅಂದವನ್ನ ಕಣ್ತುಂಬಿಕೊಳ್ಳೋದ್ರ ಜೊತೆಗೆ ಇವತ್ತು ಇರ್ತಕ್ಕಂಥ police band ಇರಬಹುದು, ಜೊತೆಗೆ ಅರಮನೆಯ ಅಂಗಳದಲ್ಲಿ ಹಸಿರು ಪಟಾಕಿಗಳನ್ನ ಸಿಡಿಸ್ತಕ್ಕಂಥದ್ದು ಇರಬಹುದು, ಜೊತೆಗೆ ದೀಪಾಲಂಕಾರದಿಂದ ಕಂಗೊಳಿಸುವಂತಹ ಅರಮನೆಯನ್ನ ಕಣ್ತುಂಬಿಕೊಳ್ಳಿಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಬರ್ತಾರೆ. ಹೀಗಾಗಿ ಈಗಾಗಲೇ ಅಂತಿಮ ಹಂತದ ಸಿದ್ಧತೆ ಎಲ್ಲವನ್ನೂ ಕೂಡ ಮಾಡಿಕೊಳ್ಳಲಾಗಿದೆ. ನಾವು ಗಮನಿಸಬಹುದು, ಮೈಸೂರಿನ ಅರಮನೆ ಈಗಾಗಲೇ ಸ್ವಲ್ಪ ಮಟ್ಟಿಗಿನ ದೀಪಾಲಂಕಾರಗಳಲ್ಲಿ ಕಂಗೊಳಿಸ್ತಾ ಇದೆ. ತದನಂತರ ಇಡೀ ಅರಮನೆಯೇ ದೀಪಾಲಂಕಾರದಿಂದ ಕಂಗೊಳಿಸುತ್ತೆ. ತದನಂತರ ಈಗ ನಾವು ಗಮನಿಸಬಹುದು, ಇಡೀ ಅಂಗಳವೆಲ್ಲ ಅರಮನೆಯ ಅಂಗಳದಲ್ಲಿ ಎಷ್ಟರ ಮಟ್ಟಿಗೆ ಪ್ರವಾಸಿಗರು ತುಂಬಿ ತುಳುಕ್ತಾ ಇದ್ದಾರೆ ಅಂತ ನಾವು ಗಮನಿಸಬಹುದು. ಪ್ರತಿನಿತ್ಯವೂ ಕೂಡ ಸಂಜೆಯ ನಂತರ ಅರಮನೆಗೆ ಪ್ರವೇಶ ಇರೋದಿಲ್ಲ. ಆದರೆ ಈಗ ಹೊಸ ವರ್ಷ ಇರತಕ್ಕಂಥದ್ದು, ಜೊತೆಗೆ ಮಾಗಿ ಉತ್ಸವದ ಅಂಗವಾಗಿ ಇವತ್ತು ಅರಮನೆಯ ಅಂಗಳಕ್ಕೆ ಪ್ರವೇಶಿಗರಿಗೆ ಅವಕಾಶ ಇರತಕ್ಕಂಥದ್ದು. ಜೊತೆಗೆ ನಾವು ಗಮನಿಸಬಹುದು, ಮುಂಭಾಗದಲ್ಲಿ ಇರ್ತಕ್ಕಂಥ ಆ ಒಂದು ಆವರಣದಲ್ಲೇ ಹಸಿರು ಪಟಾಕಿಯನ್ನ ಆರಿಸುವಂತಹ ಒಂದು ಕೆಲಸ ಆಗತ್ತೆ. ಇನ್ನು police band 11 ಗಂಟೆಗೆ ಇನ್ನು ಶುರುವಾಗುತ್ತೆ. ಅದು ಸತತವಾಗಿ 1 ಗಂಟೆಗಳ ಕಾಲ ನಡೆಯುತ್ತೆ. 11:59ರಿಂದ 12:15ರವರೆಗೆ ಇಲ್ಲಿ ಹಸಿರು ಪಟಾಕಿಯನ್ನು ಸಿಡಿಸುವಂತಹ ಒಂದು ಕೆಲಸ ಆಗತ್ತೆ. ಇದು ಹೊಸ ವರ್ಷವನ್ನ ಆಚರಣೆ ಮಾಡಲಿಕ್ಕೆ ಮಾಡಿಕೊಂಡಿರ್ತಕ್ಕಂಥ ಸಿದ್ಧತೆ ಜಿಲ್ಲಾಡಳಿತ ಜೊತೆಗೆ ಮೈಸೂರಿನ ಅರಮನೆ ಮಂಡಳಿ ಮಾಡಿಕೊಂಡಿರ್ತಕ್ಕಂಥ ಒಂದು ಸಿದ್ಧತೆ ಇದು. ಇನ್ನು ದೇಶ ವಿದೇಶಗಳಿಂದಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಬಂದಿರತಕ್ಕಂಥದ್ದನ್ನು ನಾವು ಗಮನಿಸಬಹುದು. ಎಲ್ಲರೂ ಕೂಡ ಆ ಒಂದು ಕ್ಷಣಗಳನ್ನು ಕಣ್ತುಂಬಿಕೊಳ್ಳಿಕ್ಕೆ ಈಗಾಗಲೇ ಕಾದು ಕುಳಿತಿದ್ದಾರೆ. ಈಗ ನಾವು ಗಮನಿಸಬಹುದು, ವಿದೇಶಿ ಪ್ರವಾಸಿಗರು ಇರಬಹುದು, ಇವರೆಲ್ಲರೂ ಕೂಡ ಈ ಒಂದು ಹೊಸ ವರ್ಷವನ್ನ ಕಣ್ತುಂಬಿಕೊಳ್ಳಿಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಬಂದಿರತಕ್ಕಂಥದ್ದು. ಇನ್ನು ಮಾಗಿ ಉತ್ಸವದ ಅಂಗವಾಗಿ ಮಾಡಲಾಗಿರ್ತಕ್ಕಂಥ ಫಲಪುಷ್ಪ ಪ್ರದರ್ಶನವನ್ನು ಕೂಡ ನಾವು ಗಮನಿಸಬಹುದು. ಆ ಒಂದು ಫಲಪುಷ್ಪ ಪ್ರದರ್ಶನದಲ್ಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ತುಂಬಿರತಕ್ಕಂಥದ್ದು. ಪ್ರತಿ ವರ್ಷವೂ ಕೂಡ ಮಾಗಿ ಉತ್ಸವ ಜೊತೆಗೆ ಹೊಸ ವರ್ಷಾಂತ್ಯ ಇರಬಹುದು, ಜೊತೆಗೆ ಹೊಸ ವರ್ಷವನ್ನ ಬರಮಾಡಿಕೊಳ್ಳುವಂತಹ ಸಂದರ್ಭದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ತುಂಬಿ ತುಳುಕಿರ್ತಾರೆ. ಇನ್ನ ನಾವು ಗಮನಿಸಬಹುದು, ಅದೇ ಮಾದರಿಯಲ್ಲಿ ಈ ಬಾರಿಯೂ ಕೂಡ ಅಂದ್ರೆ ಏನು ಶಾರದಾ ಮಾತೆಯ ಶೃಂಗೇರಿಯಲ್ಲಿರ್ತಕ್ಕಂಥ ಶಾರದಾ ಮಾತೆಯ ಒಂದು ದೇವಾಲಯವನ್ನ ಹೂಗಳ ಕಲಾಕೃತಿಗಳೆಲ್ಲ ಅರಳಿಸುವಂತ ಒಂದು ಕೆಲಸ ಕೂಡ ಆಗಿರ್ತಕ್ಕಂಥದ್ದು. ಹೀಗಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಈ ಒಂದು ಅರಮನೆಯ ಅಂದ ಜೊತೆಗೆ ಫಲಪುಷ್ಪ ಪ್ರದರ್ಶನವನ್ನ ಕಣ್ತುಂಬಿಕೊಳ್ಳಿಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಬಂದಿರತಕ್ಕಂಥದ್ದನ್ನ ನಾವು ಗಮನಿಸಬಹುದು. ಬಹಳ ಪ್ರಮುಖವಾಗಿ ದೂರದ ಊರುಗಳಿಂದ ಬಂದಿರತಕ್ಕಂಥ ಪ್ರವಾಸಿಗರಿರಬಹುದು, ಜೊತೆಗೆ ಮೈಸೂರಿನ ಸ್ಥಳೀಯ ಜನಗಳಿರಬಹುದು, ಎಲ್ಲರೂ ಕೂಡ ಇಲ್ಲಿನ ಜನರು ಸೇರಿದಂತೆ ದೇಶ ವಿದೇಶಗಳಿಂದ ಬಂದಿರತಕ್ಕಂಥ ಜನರೆಲ್ಲರೂ ಕೂಡ ಈ ಒಂದು ಅರಮನೆಯ ಅಂದವನ್ನು ಕಣ್ತುಂಬಿಕೊಳ್ಳಿಕ್ಕೆ ಬಂದಿರೋದನ್ನ ನಾವು ಗಮನಿಸಬಹುದು. ಇನ್ನು ಪ್ರಮುಖವಾಗಿ ಈಗಾಗಲೇ ಏನು ಮೈಸೂರಿನ ಚಾಮುಂಡಿ ಬೆಟ್ಟಕ್ಕೆ ಯಾವುದೇ ರೀತಿಯಾದಂತಹ ಪ್ರವಾಸಿಗರಿಗಾಗ್ಲಿ ಮೈಸೂರಿಗರಿಗಾಗ್ಲಿ ಎಂಟ್ರಿ ಇರೋದಿಲ್ಲ. 7:30ಕ್ಕೆ ಆ ಒಂದು ಚಾಮುಂಡಿ ಬೆಟ್ಟಕ್ಕೆ ಪ್ರವೇಶವನ್ನು ನಿರ್ಬಂಧ ಮಾಡುವ ಮುಖಾಂತರ ನಾಳೆ ಬೆಳಿಗ್ಗೆ 7 ಗಂಟೆಯವರೆಗೂ ಕೂಡ ಅವಕಾಶ ಇರುವುದಿಲ್ಲ. ತದನಂತರ ಅವರು ಹೊಸ ವರ್ಷದ ಪೂಜೆಗೂ ಕೂಡ ತೆರಳಬಹುದು. ಅದೇ ರೀತಿಯಲ್ಲಿ ಮೈಸೂರಿನಲ್ಲೂ ಕೂಡ ಅರಮನೆಯ ಅಂಗಳದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಬಂದಿರತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಭದ್ರತೆಯ ದೃಷ್ಟಿಯಿಂದ ಸಿಬ್ಬಂದಿಯನ್ನು ಹೆಚ್ಚಿಸುವಂತ ಒಂದು ಕೆಲಸ ಇರಬಹುದು. ಜೊತೆಗೆ ಅರಮನೆಯ ಒಳಭಾಗವನ್ನು ಪ್ರವೇಶ ಮಾಡತಕ್ಕಂಥ ಪ್ರವಾಸಿಗರೇನಿರ್ತಾರೆ ಇವರೆಲ್ಲರನ್ನೂ ಕೂಡ ತಪಾಸಣೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಕೂಡ ಮಾಡ್ಲಾಗ್ತಾ ಇರ್ತಕ್ಕಂಥ. ಇದನ್ನ ಅರಮನೆಯ ಮುಂಭಾಗದಲ್ಲಿ ವೇದಿಕೆಯನ್ನ ಸಜ್ಜುಗೊಳಿಸಿರ್ತಕ್ಕಂಥದ್ದನ್ನು ನಾವು ಗಮನಿಸಬಹುದು. ಅಲ್ಲಿ ಆ police band ನಡೆಯುತ್ತೆ. police band ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಆಯೋಜನೆ ಮಾಡ್ತಕ್ಕಂಥ ಒಂದು ಕೆಲಸ ಆಗುತ್ತೆ. ಅಂದ್ರೆ ಬರ್ತಕ್ಕಂಥ ಪುಟ್ಟ ಪುಟ್ಟ ಮಕ್ಕಳುಗಳಿರ್ಬೋದು, ಅವರೆಲ್ಲರೂ ಕೂಡ ಮ್ಯೂಸಿಕ್ಗೆ ಡ್ಯಾನ್ಸ್ ಮಾಡ್ತಕ್ಕಂಥದ್ದು ಇರ್ಬೋದು. ಜೊತೆಗೆ ಇಲ್ಲಿ ಅರಮನೆಯ ಅಂದವನ್ನು ಕಣ್ತುಂಬಿಕೊಳ್ಳುವ ಮುಖಾಂತರ ಇಲ್ಲಿ ನಡೀತಕ್ಕಂಥ ಅಂದ್ರೆ ಆ ಹಸಿರು ಪಟಾಕಿಯನ್ನು ಏನು ಸಿಡಿಸಲಾಗುತ್ತೆ ಇದನ್ನೆಲ್ಲವನ್ನು ಕೂಡ ಕಣ್ತುಂಬಿಕೊಳ್ಳಿಕ್ಕೆ ಈಗಾಗಲೇ ಸಕಲ ರೀತಿಯ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿರ್ತಕ್ಕಂಥದ್ದು. ಹೀಗಾಗಿ ಮೈಸೂರಿನಲ್ಲಿ ಹೊಸ ವರ್ಷವನ್ನ ಬರಮಾಡಿಕೊಳ್ಳಿಕ್ಕೆ ಸಾಕಷ್ಟು ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಇಡೀ ಮೈಸೂರು ಹೊಸ ವರ್ಷದ ಸಂಭ್ರಮಾಚರಣೆಯಲ್ಲಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂತ ಹೇಳಿದ್ರೆ ಅಷ್ಟರ ಮಟ್ಟಿಗೆ ಇಲ್ಲಿ ಪ್ರವಾಸಿಗರು ತುಂಬಿ ತುಂಬಿ ತುಳುಕ್ತಾ ಇರತಕ್ಕಂಥದ್ದನ್ನ ನಾವು ಗಮನಿಸಬಹುದು. ಇನ್ನ 12 ಗಂಟೆಗೆ ಈ ಒಂದು ಅರಮನೆಯ ಒಂದು ದೀಪಾಲಂಕಾರವನ್ನ ಆಫ್ ಮಾಡಿ ಮತ್ತೆ ಆನ್ ಮಾಡುವಂತಹ ಒಂದು ಕೆಲಸ ಆಗುತ್ತೆ. ಅಂದ್ರೆ ಹಳೆ ವರ್ಷಕ್ಕೆ ಗುಡ್ ಬೈ ಹೇಳೋ ಮುಖಾಂತರ ಹೊಸ ವರ್ಷಕ್ಕೆ ಸ್ವಾಗತವನ್ನು ಕೋರ್ತಕ್ಕಂಥ ಒಂದು ರೀತಿಯಲ್ಲಿ ಸಂದೇಶವನ್ನು ಅಂದ್ರೆ ಆ ಸ್ವಾಗತವನ್ನು ಕೋರ್ತಕ್ಕಂಥ ರೀತಿಯಲ್ಲಿ ದೀಪವನ್ನು ಹಚ್ಚತಕ್ಕಂಥ ಒಂದು ಕೆಲಸ ಕೂಡ ಆಗತ್ತೆ. ಆ ಒಂದು ಹಿನ್ನೆಲೆಯಲ್ಲಿ ಅರಮನೆಯ ಅಂಗಳದಲ್ಲಿ ಈಗಾಗಲೇ ಪೊಲೀಸರು ಹೆಚ್ಚಿನ ಸಂಖ್ಯೆಯಲ್ಲಿ ಇರೋದ್ರ ಜೊತೆಗೆ ಇಲ್ಲಿ ಬರುವಂತಹ ಪ್ರವಾಸಿಗರು ಯಾವುದೇ ಸಮಸ್ಯೆ ಇಲ್ಲದೆ ಸಂಪೂರ್ಣವಾಗಿ ಈ ಒಂದು ಅರಮನೆಯ ಅಂದವನ್ನು ಕಣ್ತುಂಬಿಕೊಳ್ತಕ್ಕಂಥದ್ದಕ್ಕೆ ಎಲ್ಲ ರೀತಿಯಾದಂತಹ ಸಿದ್ಧತೆಯನ್ನ ಮಾಡಲಾಗಿರ್ತಕ್ಕಂಥದ್ದು. ಈಗ ನಾನೊಂದಷ್ಟು ಪ್ರವಾಸಿಗರನ್ನ ಮಾತನಾಡ್ಸ್ತಾ ಹೋಗ್ತೀನಿ. ತಾವು ಎಲ್ಲಿಂದ ಬಂದಿದ್ದೀರಿ ಮೇಡಮ್?
ಬೆಂಗಳೂರು.
ಬೆಂಗಳೂರಿಗೆ.
ಹಾಂ,
ಏನು ಹೊಸ ವರ್ಷದ ಸಂದರ್ಭದಲ್ಲಿ ಏನಿದೆ?
ಸ್ಕೂಲ್ ಟ್ರಿಪ್ಪು, ಮಕ್ಕಳನ್ನ ಕರ್ಕೊಂಡು ಬಂದಿದ್ದೀವಿ.
ಮೈಸೂರು ಅರಮನೆಯೆಲ್ಲ ನೋಡಿದ್ರಿ ಮೇಡಮ್?
ಇಲ್ಲ, ಇನ್ನು ಇವಾಗ ಬಂದಿರೋದು. ಮಕ್ಕಳನ್ನ ಝೂ ಕರ್ಕೊಂಡೋಗಿ ಇವಾಗ ಕರ್ಕೊಂಡು ಬರ್ತಾ ಇದ್ದೀವಿ.
ಹೆಂಗಿದೆ ಮೈಸೂರೆಲ್ಲ, ಹೆಂಗಿದೆ?
ಚೆನ್ನಾಗಿದೆ, ಚೆನ್ನಾಗಿದೆ. ಹಾಂ.
ಇದು ಪ್ರವಾಸಿಗರ ಮಾತು. ಹಾಗೇನೆ ನಾವು ಗಮನಿಸ್ಬೋದು, ಇಡೀ ಮೈಸೂರಿನ ಅಂಗಳವೆಲ್ಲವೂ ಕೂಡ ಪ್ರವಾಸಿಗರಿಂದಲೇ ತುಂಬಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಆ ಒಂದು police band ಇರ್ಬೋದು, ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಕಣ್ತುಂಬಿಕೊಳ್ಳಿಕ್ಕೆ ಬಂದಿದ್ದಾರೆ. ಎಲ್ಲಿಂದ ಬಂದಿದ್ದೀರಿ ಸರ್?
ಓಕೆ.
कन्नड़ा नहीं आता, हिंदी में बोल रहा।
बताइए, आप किधर से आए?
हम तो दिल्ली से आए हैं, वैसे तो यूएस से हैं।
कैसा है सर mysuru?
बहुत बढ़िया, बहुत बढ़िया, बहुत बढ़िया।
बढ़िया है क्या?
हाँ।
तो अभी न्यू ईयर है ना, और न्यू ईयर के साथ कैसा है mysuru प्रोग्राम?
mysuru बहुत बढ़िया लगा हमें। हम वृंदावन गार्डन्स गए थे कल, और सुबह चामुंडेश्वरी मंदिर गए थे, वहाँ पे बहुत बढ़िया लगा, बहुत अच्छा लगा, बहुत सुंदर।
अच्छा है क्या? अरे enjoy.
Okay.
Very enjoying really well, yeah, thank you.
Thank you sir, thank you. ಈಗ ನಾವು ಗಮನಿಸಬಹುದು, ಇದೀಗ ತಾನೇ ಮೈಸೂರಿನ ಅರಮನೆ ಈಗ ದೀಪಾಲಂಕಾರದಿಂದ ಕಂಗೊಳಿಸ್ತಾ ಇರ್ತಕ್ಕಂಥದ್ದನ್ನ ನಾವು ಗಮನಿಸಬಹುದು. ಈ ಒಂದು ಕ್ಷಣಗಳನ್ನೇ ಕಣ್ತುಂಬಿಕೊಳ್ಳಿಕ್ಕೆ ಇಡೀ ಮೈಸೂರಿನ ಪ್ರವಾಸಿಗರೆಲ್ಲರೂ ಕೂಡ, ಅಂದ್ರೆ ಮೈಸೂರಿಗೆ ಬರ್ತಕ್ಕಂಥ ಪ್ರವಾಸಿಗರು ಕಾತರರಾಗಿ ಕಾಯ್ತಕ್ಕಂಥದ್ದೇ ಈ ಒಂದು ಕ್ಷಣಗಳನ್ನ ಕಣ್ತುಂಬಿಕೊಳ್ಳಿಕ್ಕೆ.
Okay. Okay.
ಯಾಕೆಂತ ಹೇಳಿದ್ರೆ ಅಷ್ಟರ ಮಟ್ಟಿಗೆ ಈ ಒಂದು ಮೈಸೂರಿನ ಅಂದ ಎಲ್ಲ ಕಡೆ ಮನೆ ಮಾಡಿರುತ್ತೆ. ಅಂದ್ರೆ ಬರುವಂತಹ ಪ್ರವಾಸಿಗರೆಲ್ಲರೂ ಕೂಡ ಆ ಒಂದು ಅಂದವನ್ನೇ ಕಣ್ತುಂಬಿಕೊಳ್ಳಿಕ್ಕೆ ಕಾದು ಕುಳಿತಿರ್ತಾರೆ. ನಾವು ಗಮನಿಸಬಹುದು ಎಷ್ಟರ ಮಟ್ಟಿಗೆ ಆ ಒಂದು ದೀಪಾಲಂಕಾರ ಲಕ್ಷಾಂತರ ಬಲ್ಬ್ಗಳ ಮೂಲಕ ಬೆಳಗ್ತಾ ಇರತಕ್ಕಂಥದ್ದನ್ನ ನಾವು ಗಮನಿಸಬಹುದು.
Okay.
ಜೊತೆಗೆ ಈ ಏನು ಬಲರಾಮ ದ್ವಾರ ಇರಬಹುದು, ಜೊತೆಗೆ ಅರಮನೆಯ ಮುಖ್ಯ ದ್ವಾರ.